ರಾಜ್ಯ ಸರ್ಕಾರದಲ್ಲಿ ಸಿಎಂ ಬದಲಾವಣೆ ವಿಚಾರ ಕುತೂಹಲದ ಘಟ್ಟ ತಲುಪಿದೆ. ಸಚಿವರ ಬೆಂಬಲಿಗರು ಪರೋಕ್ಷವಾಗಿ ತಮ್ಮ ರಾಜ್ಯ ಸರ್ಕಾರದಲ್ಲಿ ಶಕ್ತಿ ಪ್ರದರ್ಶನ ಮಾಡುತ್ತಿದ್ದಾರೆ. ಪ್ರಿಯಾಂಕ ಖರ್ಗೆ, G. Parameshwar ಬೆನ್ನಲ್ಲೇ ಆಹಾರ ಸಚಿವ ಕೆಎಚ್ ಮುನಿಯಪ್ಪನವರ ಹೆಸರು ಕೂಡ ಕೇಳಿ ಬಂದಿತ್ತು. ಸದ್ಯ ಇದೀಗ ಮಾಧ್ಯಮಗಳಿಗೆ ಮುನಿಯಪ್ಪ ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸ್ಥಾನಕ್ಕೆ 10 ಜನ ಅರ್ಹರಿದ್ದಾರೆ. ಆದ್ರೆ ಸಿಎಂ ಮಾಡೋ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು. ಬದಲಾವಣೆ ಮಾಡೋ ಸಮಯ ಬಂದ್ರೆ ಹೈಕಮಾಂಡ್ ಮಾಡತ್ತೆ. ಹೈಕಮಾಂಡ್ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರನ್ನ ಕರೆಸಿ ತೀರ್ಮಾನ ಮಾಡತ್ತೆ. ಇದರ ಬಗ್ಗೆ ನಾನು ಮಾತನಾಡೋದು ಸೂಕ್ತವಲ್ಲ ಎಂದು ಹೇಳಿಕೆ ನೀಡಿದ್ದಾರೆ.
ರಾಜ್ಯಾದ್ಯಂತ ಈಗ ಸಿಎಂ ಕೂಗು ಕೇಳಿ ಬರ್ತಿರುವಂತಹದ್ದು. ಸಾಕಷ್ಟು ಕಡೆ ನೀವು ಸಿಎಂ ಅನ್ನೋ ಕೂಗು ಕೂಡ ಕೇಳಿ ಬರ್ತಿದೆ. ಜೊತೆಗೆ ಪರಮೇಶ್ವರ್ ಅವರು ಕೂಡ ಸ್ವತಃ ಇವತ್ತು ಬೆಳಗ್ಗೆ ಕೆ.ಎಚ್. ಮುನಿಯಪ್ಪ ಅವರು ಸಾಕಷ್ಟು ಹಿರಿಯರಿದ್ದಾರೆ, ಪಕ್ಷಕ್ಕೆ ದುಡಿದಿದ್ದಾರೆ, ಸಮರ್ಥರಿದ್ದಾರೆ. ಅವ್ರು ಸಿಎಂ ಆದ್ರೆ ನಾನು ತುಂಬಾ ಸಂತೋಷ ಪಡ್ತೇನೆ ಅಂತ ಹೇಳಿ ನಿಮ್ಮ ವಿಚಾರವಾಗಿ ಅಭಿಪ್ರಾಯ ಏನಿದೆ ಸಿಎಂ ವಿಚಾರವಾಗಿ?
ಈಗ ಸಿಎಂ ಆಗೋ ವಿಷಯ ಹೈಕಮಾಂಡ್. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಅವರೇ ಮುಂದುವರಿತಾರೆ. ಅಂತಹ ಪರಿಸ್ಥಿತಿ ಬಂದಾಗ ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ. ಹೈಕಮಾಂಡು ಮುಖ್ಯಮಂತ್ರಿಗಳನ್ನ, ನಮ್ಮ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಕರೆಸಿ ಅವರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ತಾರೆ. ಅದು ಹೈಕಮಾಂಡ್ ಬಿಟ್ಟಿದ್ದು. ನಾವು ಅದ್ರ ಬಗ್ಗೆ ಯಾರೋ ಮಾತಾಡೋದು ಸೂಕ್ತವಲ್ಲ ಅಂತ ನನ್ನ ಅಭಿಪ್ರಾಯ. ಪರಮೇಶ್ವರ್ ಅವರು ಹೇಳಿದ್ದಾರೆ, ಅವರಿಗೆ ಧನ್ಯವಾದಗಳು. ಅವರು ಕೂಡ 8 ವರ್ಷ ಈ ರಾಜ್ಯದಲ್ಲಿ ಅಧ್ಯಕ್ಷರಿದ್ದರು, ಡೆಪ್ಟಿ ಸಿಎಂ ಆಗಿದ್ದರು, ಈಗ ಹೋಮ್ ಮಿನಿಸ್ಟರ್ ಇದ್ದರು. ಅಂಥವರು ಒಂದು 10 ಜನ ಅರ್ಹರಿದ್ದಾರೆ. ಅದರ ಬಗ್ಗೆ ಯಾರು ಏನು ಅನ್ನೋದನ್ನ ನಾವು ಯಾರು ಮಾತಾಡೋಂಗಿಲ್ಲ. ಹೈಕಮಾಂಡ್ ತೀರ್ಮಾನ.
ಸರ್,
ಹೈಕಮಾಂಡ್ ಮಾಡುವಂತ ಕಾಲದಲ್ಲಿ ಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಅಧ್ಯಕ್ಷರನ್ನು, ಉಪಮುಖ್ಯಮಂತ್ರಿಗಳನ್ನು ಕೇಳೇ ಅವ್ರು ಮಾಡ್ತಾರೆ.
ಒಂದು ವೇಳೆ
ಅದು ಅವ್ರಿಗೆ ಬಿಟ್ಟಿದ್ದು. ಇದು ದಿನಾ ಬೆಳಗ್ಗೆ ಗೊಂದಲ ಮಾಡ್ಕೊಂಡಿರೋದು ಸೂಕ್ತವಲ್ಲ. ಹೈಕಮಾಂಡ್ ಬಿಟ್ಟಿದ್ದೀವಿ, ಅವ್ರು ಹೇಳಿದ.